ಎಲ್ರಿಗೂ ನಮಸ್ಕಾರ. ಇವತ್ತು ನಾವೊಬ್ಬರು ವಿಶೇಷ ವ್ಯಕ್ತಿನ ನಮ್ಮ ವಿಡಿಯೋ ತ್ರೀ ಸಿಕ್ಸ್ಟಿ ಚಾನಲ್ಗೆ ಸಂದರ್ಶನ ಮಾಡ್ತಾ ಇದ್ವಿ. ಶ್ರೀಯುತರು ಅನೇಕ ಬಾರಿ ರಕ್ತದಾನ ಮಾಡಿದ್ದಾರೆ, ಮೋಟಿವೇಟ್ ಮಾಡಿದ್ದಾರೆ, ಆಮೇಲೆ ಎಷ್ಟೋ ಕಷ್ಟ ಕಾಲದಲ್ಲಿ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. ನೇರವಾಗಿ ಅವ್ರ ಊರು, ಅವ್ರ ಹೆಸರು, ಅವ್ರ ತಂದೆ ತಾಯಿ ಮತ್ತೆ ಏನ್ ಮಾಡ್ತಾ ಇದಾರೆ ಅಂತ ತಿಳಿಯೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ. ಜಯದೇವ ಸರ್, ಗುಡ್ಡೇನಹಳ್ಳಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ. ಹಾ ಸರ್, ನಿಮ್ಮ ಬಗ್ಗೆ ನಾನು ಕೇಳಿದ್ದೆ, ನೀವು ಅನೇಕ ಬಾರಿ ರಕ್ತದಾನ ಮಾಡಿದ್ದೀರಿ ಅಂತ. ಸ್ವಲ್ಪ ಆ ಜರ್ನಿನ ನೀವು ತೊಂಬತ್ತೆರಡರಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದೀರಿ.
ಹೌದು ಸರ್, ನಾನು ಸ್ಟಾರ್ಟ್ ಮಾಡಿದ್ದು ತೊಂಬತ್ತೆರಡನೇ ಇಸ್ವಿ.
ಹಾ ಹ್ಮ್
ಫಸ್ಟ್ ಟೈಮ್ ಜಯದೇವ ಹಾಸ್ಪಿಟಲ್ ಕೊಟ್ಟೆ ಹಾರ್ಟ್ ಆಪ್ರೇಷನ್ನು. ನಮ್ಮ ಸ್ನೇಹಿತರು ಹುಡುಗ, ಇನ್ನು ಮಗು, ಬಿ ನೆಗೆಟಿವ್ ನನ್ನ blood group.
ಹ್ಮ್ Okay, rare group.
ಹೌದು, ನಾನು ಸುಮಾರು ಈಗ ಇದುವರೆಗೂ ಮೂವತ್ತಾರು ಬಾರಿ ಕೊಟ್ಟಿದ್ದೀನಿ.
ಹಾಂ okay
ಕೊಟ್ಟಿರೋದೆಲ್ಲ ಹೆಚ್ಚು ಕಡಿಮೆ ಬಡವ್ರಿಗೆ ಜಾಸ್ತಿ.
ಓಕೆ
ದಾವಣಗೆರೆಗೆ ಹೋಗಿ ಕೊಟ್ಟಿದ್ದೀನಿ ನನ್ನ ಸ್ವಂತ ಖರ್ಚಲ್ಲಿ, ತಿಪ್ಟೂರ್ಗೆ ಹೋಗಿ ಕೊಟ್ಟಿದ್ದೀನಿ, ಬೆಂಗಳೂರಿಗೆ ಸುಮಾರು ಸಲ ತಾವು ಹೋಗಿ ಕೊಟ್ಟಿದ್ದೀನಿ, ಇನ್ನು ತುರುವೇಕೆರೆಲ್ಲೂ ಕೊಟ್ಟಿದ್ದೀನಿ.
okay ಓಕೆ ಓಕೆ
ಯಾರ ತಲೆ ನಾನು ದುಡ್ಡು ಇಸ್ಕೊಳೋದಾಗಲಿ ಯಾವ್ದಾರ ಜ್ಯೂಸ್ನು ಸಹ ಕುಡ್ದಿಲ್ಲ ಅವ್ರ ಹತ್ರ ಇದುವರೆಗೂ.
okay
ಕೆಲವು ಟೈಮು ಕೊಡೋಕ್ಕೆ ಯಾರೂ ಬ ಬರಲಿಲ್ಲ ನನ್ನ ಹತ್ರ ಕೇಳೋಕ್ಕೆ ಅಂದಾಗ ತುಮಕೂರಲ್ಲಿ ಒಂದು ಇದಿದೆ blood bank, ಅಲ್ಲೇ ಹೋಗಿ ಕೊಟ್ಟು ಎಕ್ಸ್ಚೇಂಜ್ ಮಾಡಿಸಿದ್ದೀನಿ.
okay okay ಓಕೆ ಓಕೆ
ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಕಾಯ್ತಾ ಇರ್ತಾರಪ್ಪ ಬಡವರು, ಎಕ್ಸ್ಚೇಂಜ್ ಮಾಡಿಸಿದ್ದೀನಿ ಸರ್.
ಕರೆಕ್ಟ್.
ಇನ್ನು ತುಂಬ ಒಳ್ಳೆಯದು ಬ್ಲಡ್ ಕೊಡೋದು, ಕೊಲೆಸ್ಟ್ರಾಲ್ ಇರಲ್ಲ, ಕಡಿಮೆ ಆಗುತ್ತೆ, ಹೊಸ ಬ್ಲಡ್ ಬರುತ್ತೆ, ಎಲ್ಲ ತಿಳ್ಕೊಂಡಿದ್ದೀನಿ ಡಾಕ್ಟ್ರುಗಳೆಲ್ಲ ಹೇಳ್ಯಾರೆ. ಅದಲ್ಲದೆ ನಾನು ಸುಮಾರು ಒಂದು ಐವತ್ತೆರಡು ಜನಕ್ಕೆ ಆಪ್ರೇಷನ್ ಮಾಡ್ಸಿದ್ದೀನಿ ಸರ್ ನಾನು ಸ್ವಂತ ದುಡ್ಡಲ್ಲಿ.
Okay sir, okay.
ಆದರೂ ಬಡವ್ರನ್ನೇ ಜಾಸ್ತಿ ಕರ್ಕೊಂಡೋಗಿರೋದು. ಬ್ರೈನ್ ಟ್ಯೂಮರು, ಕ್ಯಾನ್ಸರು, ಈ ಥರ ದೊಡ್ಡ ದೊಡ್ಡ ಕಾಯಿಲೆಗಳೇ ಜಾಸ್ತಿ ಮಾಡ್ಸಿದ್ದೀನಿ. ವಿಕ್ಟೋರಿಯಾದಲ್ಲಿ ಮಾಡ್ಸಿದ್ದೀನಿ, ಪ್ರೈವೇಟಲ್ಲ, government hospital.
Government hospital government.
ನಾನು ಇದುವರೆಗೂ ಟ್ರೀಟ್ಮೆಂಟ್ ತಗೊಂಡಿರೋದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ. ನಾನು ಗೋ ಪ್ರೈವೇಟ್ಗೆ ಹೋಗೇ ಇಲ್ಲ, ಇದುವರೆಗೂ ಹೋಗಿಲ್ಲ ಸರ್.
ಹಾಂ, ಭಾಳ ಸಂತೋಷ ಸರ್. ಈಗ ನೀವು ಹೇಳ್ತಾ ಇದ್ರಿ ತೊಂಬತ್ತೆರಡರಿಂದ ಸ್ಟಾರ್ಟ್ ಮಾಡಿದ್ರು ಅಂತ.
ಹೌದು
ಇವತ್ತು ಒಂದು ಬ್ಲಡ್ ಡೊನೇಷನ್ ಮಾಡೋದು, ರಕ್ತ ಕೊಡೋದು ಅಂತ ಅರಿವಿರೋರು ಕೊಡ್ತಾ ಇದ್ದಾರೆ.
ಹೌದು.
ಬಟ್ ಎಷ್ಟೋ ಜನ ಭಯ ಪಡ್ತಾ ಇದ್ದಾರೆ, ರಕ್ತ ಕೊಟ್ಬಿಟ್ರೆ ನಮ್ಮ ದೇಹದ ಶಕ್ತಿ ಕಡಿಮೆ ಆಗ್ಬಿಡುತ್ತೆ, ಅದು ಇದು ಈ ತರ ಎಲ್ಲ ಒಂದು ಪೂರ್ವ ಕಲ್ಪನೆ ಇದೆ.
ಹ್ಞೂ
ಈ ತರದವ್ರಿಗೆಲ್ಲ ಏನ್ ಹೇಳಕ್ ಹೇಳ್ತಾರೆ? ನಿಮ್ಗೆ ಹೆಂಗ್ ಪ್ರೇರಣೆ ಆಯ್ತು ಸರ್ ಬ್ಲಡ್ ಕೊಡ್ಬೇಕು ಅಂತ?
ಅದು ಬ್ಲಡ್ಡು ಫಸ್ಟ್ ಟೈಮು ಅವರು ಯಾರೋ ಇಮ್ಮಿಡಿಯೇಟಾಗಿ ನಾನು ಬಿ ನೆಗೆಟಿವ್ ಅಂತ ಗೊತ್ತಾಯಿತು ಅಲ್ಲಿ ಚೆಕ್ ಮಾಡಿಸಿದಾಗ.
ಹಾ, ಓಕೆ ಓಕೆ ಓಕೆ.
ಯಾರೋ ಅಲ್ಲೇ ಕೇಳಿರು, ನಾನೇನು ಹೆದರಿಕಾಳಿ ಎಲ್ಲ ಕೊಟ್ಟೆ. ಫಸ್ಟೇ ಸ್ವಲ್ಪ ನರ್ವಸ್ ಬಂತು, ಆಮೇಲೆ ಏನು ಅನ್ನಿಸ್ಲೇ ಇಲ್ಲ, ಸುಸ್ತು ಆಗಲಿಲ್ಲ ನನಗೆ.
ಹಾ, ಏನೋ ಅನ್ಸ್ತಾ ಇಲ್ಲ. ಓಕೆ
ಅವ್ರೊಂದು ಹತ್ತು ನಿಮಿಷ ಕುಂತ್ಕೊಂಡು ಹೋಗಪ್ಪ ಅಂತಂದರು ಜಯದೇವ್ ಹಾಸ್ಪಿಟ್ಲಲ್ಲಿ.
okay ಓಕೆ
ಆಮೇಲೆ ಬಂದೆ. ಆಮೇಲೆ ಎಲ್ಲರಿಗೂ ಸುಮಾರು ಜನ ಕೊಡ್ಸಿದ್ದೀನಿ, ಕೊಡ್ರಪ್ಪ ನೀವು, ಏನೂ ಆಗಲ್ಲ, ಹೊಸ ಬ್ಲಡ್ ಬರುತ್ತೆ, ನಮ್ಮನ್ನೇ ನೋಡಿ ಚೆನ್ನಾಗಿದ್ದೀವಿ, ಯಾವುದು ಕಾಯಿಲೆ ಇಲ್ಲ, ಯಾರಿಗೂ ಕಾಯಿಲೆ ಬರಲ್ಲ, ಕೊಡ್ರಪ್ಪ ಅಂತ ಇದುವರೆಗೂ ಎಲ್ಲರಿಗೂ ಫೋರ್ಸ್ ಮಾಡಿ ಸುಮಾರು ಒಂದು ಹತ್ತು ಹದಿನೈದು ಜನ ಕೊಡ್ಸಿದ್ದೀನಿ ನಾನು.
okay okay ಓಕೆ ಓಕೆ. ಭಾಳ ಸಂತೋಷ.
ಕೊಡ್ತಾವ್ರೆ, ತುಂಬ ಒಳ್ಳೇದು ಸಹ, ಯಾರು ಬೇಕಾದ್ರೂ ಕೊಡ್ಬೋದು.
ಹಾ,
ರಕ್ತ ಅದ್ರ ಪಾಡಿಗೆ ಅದೇನು ಬರಲ್ಲ, ನಮ್ಗೆ ಉತ್ಪತ್ತಿ ಆಯ್ತಾ ಇರುತ್ತೆ ಬೆಳಗ್ಗೆದ್ದು, ಅದೇನು ಯಾವುದೇ ವಿಧವಾದ ತೊಂದರೆನೂ ಇಲ್ಲ.
ಖಂಡಿತ ರಕ್ತ ಕೊಟ್ಟಷ್ಟು ನಮ್ಮ ಬಾಡಿಲಿ ಹೊಸ ಹೊಸ ಸೆಲ್ಸ್ಗಳು ಉತ್ಪಾದನೆ ಆಗ್ತದೆ, ಬ್ಲಡ್ ಡಬ್ಲ್ಯೂ ಬಿ ಸಿಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ.
ವಾಸ ಎಲ್ಪು ಚ ಎಲ್ತ್ ಹೆಲ್ತ್ ಚೆನ್ನಾಗಿರುತ್ತೆ, ಹೆಲ್ತ್ ಚೆನ್ನಾಗಿರುತ್ತೆ ಸರ್.
ಈಗ ನೀವು ವರ್ಷದಲ್ಲೇ ನಿಮ್ ಪ್ರಕಾರ ಈಗ ಎಷ್ಟು ತಿಂಗಳಿಗೆ ಒಂದ್ಸತಿ ರಕ್ತ ಕೊಡ್ಬೋದು ಏನೋ ನಿಮ್ಮ ಅನುಭವದಲ್ಲಿ?
ಸರ್ ಆ್ಯಕ್ಚುಲಿ ಆರು ತಿಂಗಳಿಗೆ ಒಂದ್ಸತಿ ಕೊಡಬೇಕು.
ಓಕೆ,
ನಾನು ಕೆಲವು ಟೈಮ್ ಮೂರು ನಾಲ್ಕು ತಿಂಗಳಿಗೆ ಕೊಟ್ಟಿದ್ದೀನಿ ಸರ್.
ಎಮರ್ಜೆನ್ಸಿ ಬಂದಾಗ.
ಎಮರ್ಜೆನ್ಸಿ ಸಿಸರಿನ್ನು, ಪ್ರೆಗ್ನೆಂಟ್ಗೆ ಅರ್ಜೆಂಟು ಅಂತಾರೆ, ನೈಟು ಒಂದು ಗಂಟೆ ರಾತ್ರಿಲೆಲ್ಲ ಒಯ್ದೀನಿ, ಒಂದು ಗಂಟೆ ರಾತ್ರಿ, ಎರಡು ಗಂಟೆ ರಾತ್ರಿಯಲ್ಲೇ ಎದ್ದು ಕೊಟ್ಟಿದ್ದೀನಿ.
ಹಾಂ, ಓಕೆ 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 ಓಕೆ. ಈಗ ನೀವು ಯಾವ್ದಾರು ಒಂದು ಘಟನೆ ಬಹಳ ಕ್ರಿಟಿಕಲ್ ಕೇಸ್ ಇದ್ದಕ್ಕಿದ್ದಾಗ ನಿಮ್ಗೆ ಕಾಲ್ ಮಾಡಿ ಆ ಥರದ್ದು ಯಾವ್ದಾರು ನೆನ್ಕೊ ಬರ್ತಾ?
ಇದ್ದಕ್ಕಿದ್ದಂಗೆ ಕಾಲ್ ಮಾಡಿದ್ವು ಅಂದರೆ ದಾವಣಗೆರೆ ಸರ್, ಅವ್ರಿಗೆ ಎಮರ್ಜೆನ್ಸಿ ಬ್ಲಡ್ ಲಾಸ್ ಆಗ್ಬಿಟ್ಟಿತ್ತು ಸಿಕ್ಕಾಪಟ್ಟೆ, ಅವ್ರಿಗೇನು ಇರಲಿಲ್ಲ, ಬ್ಲಡ್ಡೇ ಇರಲಿಲ್ಲ.
ಹಾ, ಏನ್ ಹಾಂ, ಫುಲ್ ಎಲ್ಲ ಇದಾಗಿ. ಹಾಂ
ಅಂಥದ್ರಲ್ಲಿ ನಾನು ಟ್ರೈನು ನೈಟು ತಿಪ್ಟೂರ್ಗೆ ಹೋಗಿ ಟ್ರೈನಲ್ಲಿ ಹೋಗಿ ಸುಮಾರು ಒಂದು ನಾಲ್ಕು ಅವರ್ ಎಲ್ಲ ಹೊಂಟೋಯ್ದು ಅಲ್ಲಿಗೆ ಕೊಟ್ಟಿದ್ದೀವಿ ಸರ್.
okay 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 correct ಓಕೆ ಕ್ರಿಟಿಕಲ್.
ಅದು ತುಂಬ ಕ್ರಿಟಿಕಲ್ ಅದು. ಹ್ಞೂ ಅದು ಬಿಟ್ಟರೆ ಇಲ್ಲೊಬ್ಬರು ಬ್ರಾಹ್ಮಣರು ಅವರು ಇಲ್ಲಿ ಇದ್ದಾರೆ ತುರುವೇಕೆರೆಯಲ್ಲಿ.
ಓಕೆ
ಅವು ಆ್ಯಕ್ಚುಲಿ ಕೆಲವ್ರು ನೋಡ್ತಾರಲ್ಲ ಬ್ರಾಹ್ಮಣರು, ಹಂಗೆ ಹಿಂಗೆ ಒಂಥರ ಮಾತಾಡ್ತಾ ಇರ್ತಾರೆ ಆ ಥರ.
ಓಕೆ ಮಡಿ ಮಡಿ ಆ ಥರ ಏನಾಗುತ್ತೆ? ಹಾಂ
ಇಲ್ಲ ಕಣಪ್ಪ, ನಾವು ಹಿಂಗೆ ನಾವು ಮಟನ್ ಎಲ್ಲ ಯೂಸ್ ಮಾಡ್ತೀವಿ ಅಂತ ಅಂದೆ.
ಹಾಂ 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 ಭಾಳ ಸಂತೋಷ ಸರ್.
ರಿಕ್ವೆಸ್ಟ್ ಮಾಡಿದ್ರು, ಪರ ಎಲ್ಲ ಬರ್ರಿ ಅಣ್ಣ ಕೊಟ್ಟು ಬಂದು. ಆವಾಗ ಎರಡೇ ತಿಂಗ್ಳಿಗೆ ಕೊಟ್ಟಿದ್ದೀನಿ. ಬಟ್ ಅವ್ರಿಗೆ ಹೇಳಿಲ್ಲ ನಾನು ಡಾಕ್ಟ್ರಿಗೆ, ನಾನು ಕೊಟ್ಬಿಟ್ಟೆ.
ಕರೆಕ್ಟ್, ಇಲ್ಲಾಂದ್ರೆ ಅವರೆಲ್ಲ ಮಾಡಲ್ಲ ಅಂತ ಆ ಒಂದು ಕಂಡೀಷನ್ ನೋಡ್ಕೊಂಡು ಕೊಟ್ಟಿದ್ದಾರೆ.
ಅವ್ರು ಅಲೋ ಮಾಡಲ್ಲ. ಕೆಲವು ಎರಡೇ ತಿಂಗ್ಳಿಗೆ ಕೊಟ್ಬಿಟ್ಟೆ. ಚೆನ್ನಾಗವ್ರು ಅವರು, ಮಗನೂ ಚೆನ್ನಾಗವನು, ಇಷ್ಟುದ್ದವನೇ ಮಗಲೇ, ಚೆನ್ನಾಗಿದ್ದಾರೆ ಎಲ್ಲ, ಚೆನ್ನಾಗಿದೆ.
ಬೇಡ ಬೇಡ. ಓಕೆ ಸರ್, ಓಕೆ ಹೌದು.
ಮಾಡ್ಬೇಕು ಸರ್, ರಕ್ತದಾನ ಶ್ರೇಷ್ಠವಾದ ದಾನ, ಮಾಡಬೇಕು, ಎಲ್ಲರೂ ಮಾಡಬೇಕು
ಓಕೆ, ಇಲ್ಲಿವರೆಗೆ ಎಷ್ಟು ಬಾರಿ ನೀವು ರಕ್ತದಾನ ಮಾಡಿದ್ರಿ ಸರ್?
ಸರ್. ಮೂವತ್ತಾರು ಬಾರಿ ಕೊಟ್ಟಿದ್ದೀನಿ,
ಮೂವತ್ತಾರು ಬಾರಿ. ಹಾಂ, ಹೆಚ್ಚು ಕಡಿಮೆ ತೊಂಬತ್ತೆರಡರಿಂದ ನೀವು ಅಕಸ್ಮಾತ್ ನೀವು ಹೇಳ್ತಾ ಇದ್ರೆ ರಕ್ತದಾನ ಏನಾರು ಅಲ್ಲಿ ಈಗ ಅವಕಾಶ ಬಂದಿಲ್ಲ, ನಾನೇ ಹೋಗಿ ಸ್ವಯಂ ಬ್ಲಡ್ ಡೊನೇಷನ್ ಅಂತ.
ತೊಂಬತ್ತೆರಡರಿಂದ ಕಂಟಿನ್ಯೂಸ್ ಕೊಡ್ತೀನಿ. ಹಾಂ, ತುಮಕೂರಲ್ಲಿ ಕೊಡ್ತೀನಿ ಸರ್.
ಹಾಂ, ಓಕೆ, ಹಾಸ್ಪಿಟ್ಲಲ್ಲೇ ಬ್ಲಡ್ ಬ್ಯಾಂಕಲ್ಲೇ.
ತುಮಕೂರಲ್ಲಿ ಒಂದು ಬ್ಲಡ್ ಬ್ಯಾಂಕ್ ಇದೆ, ಇಲ್ಲ ಯಾವುದೋ ಪ್ರೈವೇಟ್ ಇದೆ, ಅಲ್ಲಿ ಕಾಯ್ತಾ ಇರ್ತಾರೆ ಪಾಪ.
ಹಾಂ ಹಾಂ okay, ಕರೆಕ್ಟ್.
government ಹಾಸ್ಪಿಟ್ಲಿಂದ ಬಂದು ಬಡವರು, ಚೇಂಜ್ ಮಾಡ್ಕೊಡಪ್ಪ, ನನ್ನ ತಗೋ ಅವ್ರಿಗೆ ಕೊಡು ಅಂತ ಕೊಡ್ಸಿದ್ದೀನಿ ಸರ್.
Okay sir, okay.
ಹ್ಞೂ
ಮತ್ತೆ ನಿಮ್ಮ ಫೋನ್ ನಂಬರ್ ಎಲ್ಲ ನೀವು ಇದರಲ್ಲಿ ಇದರಲ್ಲೆಲ್ಲ ಕೊಟ್ಬಿಟ್ಟು ಬಂದಿದ್ದೀರಾ?
ಐತಿ ಕೊಟ್ಟಿದ್ದೀನಿ ಸರ್.
ಓಕೆ, ಬ್ಲಡ್ ಬ್ಯಾಂಕ್ ಅದ.
ಸುಮಾರು ಲ್ಯಾಬ್ ತುರುವೇಕೆರೆ ಲ್ಯಾಬ್ಗಳೆಲ್ಲ ಐತಿ, ಅವ್ರು ಕಳಿಸ್ತಾರೆ ನಮ್ಮ ಹತ್ರ.
Okay ಓಕೆ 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 ನೀವು ಅಷ್ಟೊಂದು ಮೂವತ್ತಾರು ಬಾರ ಕೊಟ್ಟಿದ್ದೀರಿ.
ಬಿ ನೆಗೆಟಿವ್ ಹೋಗಿ ರವಣ್ಣರ್ ತಕ್ಕೆ ಅಂತ.
ಈಗ ಮತ್ತೆ ನಿಮ್ಮಿಂದ ಪ್ರೇರಣೆಯಾಗಿ ಎಷ್ಟೋ ಜನ.
ಬೇರೆಯವ್ರಿಗೆ ಪ್ರೇರಣೆ ನಮ್ಮ ಅಣ್ಣನ ಕೊಡ್ಸಿದ್ದೀನಿ ಸರ್, ಅವರು ಬಿ ನೆಗೆಟಿವ್.
ಹಾಂ, ಓಕೆ ಓಕೆ, ನೀವೆಲ್ಲ ಫ್ಯಾಮಿಲಿ ಇದ್ರು ಒಂದೇ ಇದೆ ಅಂತ.
ಇನ್ ಹೌದು, ಅವರೊಬ್ರದ ಬೇರೆ ಕಡೆ ಎಲ್ಲ ಕೊಡ್ಸಿದ್ದೆ, ಅವರ ನಾಲ್ಕೈದು ಸತಿ ಕೊಟ್ಟಾರೆ.
ಓಕೆ,
ಇನ್ನು ಸುಮಾರು ಜನ ಹೇಳಿ ಹೇಳಿ ಕೊಡ್ಸಿದ್ದೀನಿ, ಕೊಡ್ತಾವ್ರಿ.
ಹಾಂ, ಭಾಳ ಸಂತೋಷ ಸರ್. ಈಗ ಯಾರ್ಯಾರು ಹೊಸ್ದಾಗಿ ನಮ್ಮ ಯುವಕರುಗಳು ಕಾಲೇಜ್ ಓದೋ ಮಕ್ಳುಗಳು ಅವ್ರು ಬರ್ತಾ ಇದ್ದಾರೆ, ಮತ್ತೆ ಎಷ್ಟೋ ಜನ ಈಗ ಎಂಪ್ಲಾಯ್ಗಳು ಇರ್ತಾರೆ, ಅವ್ರಿಗೆಲ್ಲ ಅರಿವು ಇಲ್ಲ.
ಹ್ಞೂ
ನಾನು ನೋಡ್ದಾಗ ಈಗ ನಾನು ಒಂದ್ ಎರಡ್ ಮೂರು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ದೀನಿ ನಮ್ಮ ಎನ್ ಜಿ ಇಂದ.
ಹೌದು,
ಯಾವಾಗ ಒಂದ್ಸತಿ ಕೊಟ್ಟವ್ರಿಗೆ ಆಮೇಲೆ ನೆಕ್ಸ್ಟ್ ಸತಿ ಅಭ್ಯಾಸ ಆಗ್ತಾರೆ. ಈಗ ಹೊಸ್ದಾಗಿ ಕೊಡೋರ್ಗೆ ಏನಾರ ಒಂದು ನಿಮ್ ಕಡೆಯಿಂದ ಒಂದು ಮೆಸೇಜ್ ಐತೆ, ಹಾ, ಏನ್ ಸಜ ಏನ್ ಸಲಹೆ ಹೇಳಕ್ಕೆ ಹೇಳಿ ಇಷ್ಟಪಡ್ತೀರಾ?
ಅವ್ರಿಗೆ ನರ್ವಸ್ ಇರುತ್ತೆ, ಖಂಡಿತ ಇದೆ. ಅವು ಏನೂ ಆಗಲ್ಲ, ಅವ್ರು ಹೆದರ್ಕೋಬಾರ್ದು ಅಷ್ಟೇ ಮೇಯ್ನು.
ಹಾ, ಓಕೆ ಓಕೆ, ಒಟ್ನಲ್ಲಿ ಹೋಗಿ ನೆಮ್ಮದಿಯಾಗಿ ಇದು ಕೊಡ್ಬೇಕು.
ಅದು ಈ ಮೂರೇ ದಿನಕ್ಕೆ ಕ್ಯೂರ್ ಆಗುತ್ತೆ. ನಮ್ಮದು ಎಷ್ಟು ಹೋಗಿರುತ್ತೋ ಮುನ್ನೂರೈವತ್ತು ಮೇಲೆ ತಾತಾರೆ, ಮೂರೇ ನಾಲ್ಕೈದು ದಿವಸಕ್ಕೆ ಅದು ಫೀಡ್ ಆಗುತ್ತೆ.
ಹಾ, ಓಕೆ ಓಕೆ ಓಕೆ.
ಯಾರೂ ಹೆದರ್ಕೋಣ ಅವಶ್ಯಕತೆ
ಈಗ ಬಾಡಿ ವೆಯ್ಟ್ ಇಷ್ಟಿರ್ಬೇಕು, ಈ ತರ ಆ ಥರ ಎಲ್ಲ ನಿಮ್ಗೆ ಏನ್ ಕಂಡೀಷನ್ ಐತಾ?
ಇಲ್ಲ ಇಲ್ಲ ಇಲ್ಲ. ಬ್ಲಡ್ಡು ಇಷ್ಟು ಪರ್ಸೆಂಟು ಅಂತ ಇರಬೇಕು.
ಓಕೆ, ಹಾಂ ಹಾಂ okay okay H B ಕರೆಕ್ಟ್.
ಆ್ಯಕ್ಚುಲಿ ನೋಡಿ, ನನಗೆ ಜಾಸ್ತಿ ಇದೆ, ನನಗೆ ಏಯ್ಟೀನ್ ಪರ್ಸೆಂಟ್ ಐತಿ, fourteen percent ಇರಬೇಕು ಆ್ಯಕ್ಚುಲಿ.
ಓಕೆ
ಹಂಗಾಗಿ ನಾನು ಕೊಡ್ತಾನೆ ಇದ್ದೀನಿ, ಈಗಲೂ ಕೊಡ್ತಾ ಇದ್ದೀನಿ. ನನಗೆ ಸಿಕ್ಸ್ಟಿ, ಅರವತ್ತು ವರ್ಷ ಇಲ್ಲ, ಅರವತ್ತು ವರ್ಷ ನಾನು ಇನ್ನೂ ಕೊಡ್ತಾನೆ ಇದ್ದೀನಿ.
okay sir, ನೀವು ಅರವತ್ತು ವರ್ಷ ತನಕ ಕಾಣ್ತಾ ಇಲ್ಲ ಈಗ. Okay okay sir, okay
doctor ಅರವತ್ತರ ಮೇಲೆ ವರ್ಷಕ್ಕೊಂದ್ಸತಿ ಕೊಡಪ್ಪ ಅಂದರು, ಅವ್ರನ್ನ ಮಾತು ಕೇಳಲ್ಲ ನಾನು, ನಾನು ಕೊಟ್ಬಿಡ್ತೀನಿ.
ಓಕೆ ಕರೆಕ್ಟ್.
ಎಮರ್ಜೆನ್ಸಿ ಬಂದಾಗ ಏನು ಮಾಡೋದು, ಪಾಪ ಹಳ್ಳಿ ಹಳ್ಳಿ ಜನ ಬರ್ತಾರೆ, ಕೊಟ್ಬಿಡ್ತೀವಿ.
ಏನು ಓಕೆ, ಕರೆಕ್ಟ್. ಭಾಳ ಸಂತೋಷ ಸರ್. ಯಾರು ಈಗ ನಿಮ್ಮ ಬಗ್ಗೆ ತಿಳ್ಕೊಂಡು ನಿಮ್ಮ ಈ ಥರ ರಕ್ತದ ಬಗ್ಗೆ ದಾನ ಮಾಡೋದ್ರ ಬಗ್ಗೆ ಏನಾದ್ರು ಹೆಚ್ಚಿನ ಅರಿವು ಬೇಕು ಅಂದರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ದೊಂದು ಮೊಬೈಲ್ ನಂಬರ್ ಏನಾರು ಹೇಳ್ಬೋದಾ?
ಖಂಡಿತ ಕಾಂಟ್ಯಾಕ್ಟ್ ಮಾಡಿಸಿ. Nine four eight zero three double four seven eight two.
Nine four eight zero three double four seven eight two.
ಹ್ಞೂ nine four eight zero three double four seven eight two.
ಇನ್ನೊಂದು ಸತಿ ಹೇಳ್ಬೋದು sir? Nine four eight zero three double four seven eight two.
ಯಾವಾಗಾರ ಮಾಡಿಸಿ ಸರ್.
ವೀಕ್ಷಕರ, ಇಷ್ಟೊತ್ತ ನೋಡಿದ್ರೆ ಶ್ರೀಯುತರು ನಿಜವಾಗ್ಲೂ ಮೂವತ್ತಕ್ಕಿಂತ ಹೆಚ್ಚು ಬಾರಿ ದಾನ ಮಾಡಿದ್ದಾರೆ. ಅದಲ್ಲದೆ ನೂರಾರು ಜನ ಪ್ರೇರಣೆ ಕೂಡ ನಟ್ಟಿದ್ದಾರೆ. ಈಗಲೂ ಅವ್ರ ನಂಬರ್ ಎಲ್ಲ ಕಡೆ ಓಡಾಡ್ತಾ ಇರ್ತದೆ. ಯಾರಿಗಾರು ನಿಮ್ಗೆ ಏನಾರು ರಕ್ತದಾನದ ಬಗ್ಗೆ ಹೆಚ್ಚಿನ ಅರಿವು ಬೇಕು ಅನ್ನೋಗಿದ್ರೆ ಶ್ರೀತವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮ VDO three sixty ಚಾನಲ್ಗೆ ಒಂದು ರಕ್ತದಾನದ ಮಹತ್ವವನ್ನ ತಿಳಿಸ್ಕೊಟ್ಟ, ಅದು ಪ್ರಾಕ್ಟಿಕಲ್ ಮನ್ಸ್ ಅಂತಾನೆ ಹೇಳ್ತೀನಿ, ತಿಳಿಸ್ಕೊಟ್ಟ ಶ್ರೀತವ್ರಿಗೆ ಎಲ್ಲರ ಪರವಾಗಿ, ನೀವು ಯಾರ್ಯಾರು ನೋಡ್ತೀರಿ ಎಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು. Thank you sir, thank you, thank you, thank you very much.
ಧನ್ಯವಾದಗಳು, ಧನ್ಯವಾದಗಳು, thank you sir.